ಇಂದು ಕಾರಟಗಿಯಲ್ಲಿ ಕಾರಟಗಿ ಫೋಟೋಗ್ರಾಫರ್ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹೋರಾಟವನ್ನು ಮಾಡಿದ್ದಾರೆ. ಪುರಸಭೆಯಿಂದ ಎಪಿಎಂಸಿ ತಹಸೀಲ್ ಕಚೇರಿವರೆಗೆ ನಮಗೆ ರಕ್ಷಣೆ ಬೇಕು, ನ್ಯಾಯ ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕೆಂದು ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ. ಬೆಂಗಳೂರಿನ ಭಾರತೀ ನಗರ ಠಾಣಾ ವ್ಯಾಪ್ತಿಯ ಸೇಮ್ಸ್ ಕಲ್ಯಾಣ ಮಂಟಪದಲ್ಲಿ ಇದೇ ತಿಂಗಳು 18ನೇ ತಾರೀಕು ಮದುವೆ ಕಾರ್ಯಕ್ರಮದಲ್ಲಿ ಊಟ ಮಾಡುವಂತಹ ಸಂದರ್ಭದಲ್ಲಿ ಊಟಕ್ಕೆ ಕುಳಿತ ಇಬ್ಬರು ವ್ಯಕ್ತಿಗಳು ಅಲ್ಲಿರುವ ಫೋಟೋಗ್ರಾಫರ್ ಜಯಂತ್ ಎನ್ನುವ ವ್ಯಕ್ತಿಯನ್ನು ಮನಸೋ ಇಚ್ಛೆ ಥಳಿಸಿದ್ದಾರೆ. ಒಬ್ಬ ಕಪಾಳಕ್ಕೆ ಬಾರಿಸಿದರೆ ಇನ್ನೊಬ್ಬ ಊಟ ಮಾಡುವ ಪ್ಲೇಟನ್ನು ಎಸೆದಿದ್ದಾನೆ. ಇದಕ್ಕೆ ಫೋಟೋಗ್ರಾಫರ್ ಜಯಂತ್ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾನೆ. ಯಾವಾಗ ಜಯಂತ್ ಪ್ರತಿರೋಧವನ್ನು ವ್ಯಕ್ತಪಡಿಸುತ್ತಾನೋ ಆಗ 30ಕ್ಕೂ ಅಧಿಕ ಜನ ಗುಂಪಾಗಿ ಜಯಂತಿನ ಮೇಲೆ ಏಕಾಏಕಿ ಹಲ್ಲೆ ಮಾಡಲು ಪ್ರಾರಂಭಿಸಿದ್ದಾರೆ. ಆ ಸಂದರ್ಭದಲ್ಲಿ ಫೋಟೋಗ್ರಾಫರ್ ಜಯಂತಿಗೆ ಮುಖಭಾಗಕ್ಕೆ ಗಂಭೀರ ಗಾಯಗಳಾಗಿವೆ. ತಕ್ಷಣ ಪೊಲೀಸರು ಧಾವಿಸಿ ಬಂದು ಹಲ್ಲೆ ಮಾಡಿದವರನ್ನು ಠಾಣೆಗೆ ಕರೆದುಕೊಂಡು ಹೋಗಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಕಾರಟಗಿಯ ಫೋಟೋಗ್ರಾಫರ್ ಪದಾಧಿಕಾರಿಗಳು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಛಾಯಾಗ್ರಾಹಕರಿಗೆ ರಕ್ಷಣೆ ಬೇಕು, ಹಲ್ಲೆ ಮಾಡಿದವರಿಗೆ ಶಿಕ್ಷೆ ಆಗಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಮದುವೆ ಮಂಟಪದಲ್ಲಿ ಅಲ್ಲಿ ಫೋಟೋ ತೆಗಿಯಕ್ಕೆ ಕರೆದವ್ರೆ.
ಹಾಂ ಸರ.
ಇವನು ಒಂದು 2 ನಿಮಿಷ ಇಲ್ಲಿ ತೆಗೆದ್ಬಿಟ್ಟು ಅಲ್ಲಿ ಬರ್ತೀನಿ ಅಂದವನೆ.
ಹಾಂ ಸರ.
ಅಲ್ಲಿ ಊಟಕ್ಕೆ ಕೂತಿದ್ದವನು ಬಾರೋ ಅಂತ ಕರೆದ್ಬಿಟ್ಟು ಹೊಡೆದವ್ನು ಕಪಾಳಕ್ಕೆ.
ಈಗ ಬಡ್ದವರು?
ಅವ್ನು ಅವ್ನು ಹೊಡೆದಿದ್ದು ನೋಡಿ ಎದುರುಗಡೆ ಇದ್ದವ್ನು ತಟ್ಟೆ ಎಸ್ತವನೆ.
ಹ್ಞೂ ಸರ. ಹಾಂ.
ಅವರಿಬ್ಬರು ಹೊಡೆದಿದ್ದು ನೋಡಿ 30 ಜನ ಮುತ್ಕೊಂಡು ಹೊಡೆದವ್ರೆ.
ಓ ಹೋ ಹೋ ಹೋ.
ಆ ಹುಡುಗ ಒದೆ ತಿಂದವನು ಅವ್ರ ಮಾವನ್ ಫೋನ್ ಮಾಡಿ ಕರೆದವನೆ.
ಹಾಂ ಸರ.
ಅವ್ರ ಮಾವನು ಫೋಟೋಗ್ರಾಫರೇ.
ಹಾಂ.
ಅವ್ರ ಮಾವ ಬಂದಮೇಲೆ ಅವ್ನು ಕೇಳಿದ್ರೆ ಯಾಕಪ್ಪ ಹೊಡೆದ್ರಿ ಅಂದರೆ ಅವನಿಗೂ ಹಿಡ್ಕೊಂಡು ಹೊಡೆದವ್ರೆ.
ಹಾಂ ಸರ. ಹಾಂ ಹೋ ಹೋ ಹೋ.
ಇದು ನಡೆದ ಘಟನೆ.
ಈಗ
2:30 ಗಂಟೆ ಮಧ್ಯರಾತ್ರಿ ಊಟದ ಟೈಮಲ್ಲಿ ಆಯಿತು.
ಆಗೈತಲ್ಲ ಸರ? ಓಹೋ.
ಅದಾದಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಭಾರತಿ ನಗರ.
ಹ್ಞೂ ಸರ.
ಅದಾದಮೇಲೆ ಒಂದು 6 ಗಂಟೆವರೆಗೂ ರಕ್ತ ಹೋಗ್ತಾನೆ ಇತ್ತು. ಅಲ್ಲಿ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಕರ್ಕೊಂಬಂದ್ವಿ.
ಹ್ಞೂ ಸರ.
ಈ ಥರ ಆಗಿದೆ.
ಈಗೇನು ಆರಾಮದಾನ ಸರ್ ಆ ವ್ಯಕ್ತಿ?
ಹಾಂ, ವ್ಯಕ್ತಿ ಆರಾಮಿದ್ದಾನೆ ಈಗ.
ಟೋಟಲ್ ಎಷ್ಟು ಮಂದಿ ಮೇಲೆ FIR ಆಗಿದೆ ಸರ್?
ಇಬ್ಬರು ಇಬ್ಬರು.
ಇಬ್ಬರ ಮೇಲೆ FIR ಆಗಿದೆಯಾ?
ಮೂರ್ಖರಿಗೆ ಫೋಟೋಗ್ರಾಫರ್ ಮೇಲೆ ಹಲ್ಲೆ ಮಾಡಿದ್ದಕ್ಕೆ, ಫೋಟೋಗ್ರಾಫರ್ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಬೇಕೇ ಬೇಕು. ಫೋಟೋಗ್ರಾಫರ್ ಮೇಲೆ ಹಲ್ಲೆ ಮಾಡಿದ್ದಕ್ಕೆ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡಿದ್ದಕ್ಕೆ, ಫೋಟೋಗ್ರಾಫರ್ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಬೇಕೇ ಬೇಕು.
ತಾಲೂಕಿನ ಛಾಯಾಗ್ರಾಹಕರು ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ನಾವು ಅದರಲ್ಲಿ ಅಧ್ಯಕ್ಷರಿದ್ದು, ಮೊನ್ನೆ 18ನೇ ತಾರೀಕು ಬೆಂಗಳೂರಿನಲ್ಲಿ ನಮ್ಮ ಛಾಯಾಗ್ರಾಹಕರ ಮೇಲೆ ಒಂದು ಫಂಕ್ಷನಲ್ಲಿ ಹಲ್ಲೆ ನಡೆದಿದೆ. ಆದ ಕಾರಣ ನಮ್ಮ ರಾಜ್ಯ ಸರ್ಕಾರ ಎಲ್ಲ ತಾಲೂಕುಗಳಿಗೂ ಜಿಲ್ಲೆಗಳಿಗೂ ಮನವಿ ಸಲ್ಲಿಸಿದ್ದೇವೆ. ತದನಂತರ ಆ ಸಂಬಂಧಪಟ್ಟ ಸ್ಟೇಷನ್ನಲ್ಲಿ ಅದರ ಬಗ್ಗೆ ದೂರು ದಾಖಲಾಗಿದೆ. ಅಲ್ಲಿ ಏನು ಫಂಕ್ಷನ್ ನಡೆದಿತ್ತಲ್ರಿ ಘಟನೆ, ಆ ಘಟನೆಯಲ್ಲಿ ವಿಡಿಯೋ ತೆಗಿಯಕತ್ತಾರ ಹುಡುಗರು. ವಿಡಿಯೋ ತೆಗಿಯೋದ್ನಲ್ಲಿ ಸ್ವಲ್ಪ ಇದು ಮುಂದ್ಗಡೆ ತೆಗಿಯಕತ್ತಾರ, ಅವ್ನು ಹಿಂದ್ಗಡೆ ಬಂದು ತೆಗಿಯಂತ ತೆಗ್ದು ತಡ್ರಿ ಅಂತ ಹೇಳಿದ್ದಕ್ಕೆ ಅದೆಷ್ಟು ಖಾಲಿ ಆಗಿದೆ ಅದು. ಅದ್ರ ಬಿಟ್ಟು ಬದ್ದೇನಿಲ್ಲ, ಅಲ್ಲೇ ಆಗಿದೆ. ಅದೇ ಕಾರಣ ನಮ್ಮ ಮಾನ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಿದ್ದೇವೆ. ಅದಕ್ಕೆ ಮೆರವಣಿಗೆ ಮುಖಾಂತರ ಬಂದು ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಜೊತೆಗೆ ಬಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದೇ ಘಟನೆ ಮತ್ತೆ ಬೇರೆ ಯಾವ ತಾಲೂಕಿನಲ್ಲಿ ಎಲ್ಲಿ ಆಗಬಾರ್ದು ಅಂತೇಳಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್ಕಾರಕ್ಕೆ.